ಶ್ರೀ ತುಳಸಿ ದಯೆ ತೋರಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಅರಿಶಿನ ಕುಂಕುಮ ಸೌಭಾಗ್ಯ ನೀಡಿ, ಅರಿಶಿನ ಕುಂಕುಮ ಸೌಭಾಗ್ಯ ನೀಡಿ, ಚಿರಕಾಲ ಕಾಪಾಡಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ ಅಮ್ಮ, ಶ್ರೀ ತುಳಸಿ ದಯೆ ತೋರಮ್ಮ. ಜನಿಸಿದ ಮನೆಯ ಶಾಂತಿಯ ಉಳಿಸಿ, ಆ ಜನಿಸಿದ ಮನೆಯ ಶಾಂತಿಯ ಉಳಿಸಿ, ವರಿಸಿದ ಮನೆಯ ಮನೆತನ ಬೆಳೆಸಿ, ವರಿಸಿದ ಮನೆಯ ಮನೆತನ ಬೆಳೆಸಿ, ತುಂಬಿದ ಸಂಸಾರ ಸಂತಸ ನೆಲೆಸಿ, ಎಂದೆಂದೂ ಇರಲು ಹರಸಮ್ಮ ತುಳಸಿ, ಎಂದೆಂದೂ ಇರಲು ಹರಸಮ್ಮ.
ಶಾರದಾ, ಶಾರದಾ,
ಅಜ್ಜಿ, ಅಮ್ಮ, ಯಾಕಮ್ಮ?
ಆಗ್ತಾ ಇಲ್ಲಮ್ಮ, ನನ್ನ ಕೈಲಿ ಆಗ್ತಾ ಇಲ್ಲ.
ಏನಂದ್ರೆ ನೋಡಿ, ಅಮ್ಮ ಏನೇನೋ ಮಾತಾಡ್ತಿದ್ದಾರೆ, ನಂಗೆ ತುಂಬಾ ಭಯ ಆಗ್ತಾ ಇದೆ.
ಅತ್ತೆ, ಹಿರಿಯರಲ್ಲಿ ಈ ಮನೆಯಲ್ಲಿ ತಂದೆ ತಾಯಿ ಅತ್ತೆ ಎಲ್ಲ ನೀವಾಗಿದ್ರಿ. ಹೆಚ್ಚಿಗೆ ಮಾತಾಡಿ ಆಯಾಸ ಮಾಡ್ಕೋಬೇಡಿ, ನಿಮ್ಗೇನು ಆಗಲ್ಲ, ಸುಮ್ಮನೆ ಮನೆ ಕಳಿಯತ್ತೆ.
ಅಮ್ಮ, ನನ್ನನ್ನು ಬಿಟ್ಟು ಹೋಗ್ಬೇಡಮ್ಮ. ಅಮ್ಮ.
ಇಲ್ಲ ಸಂತೋಷ, ನಿನ್ನನ್ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ. ರಾಮಣ್ಣ,
ಏನ್ ಹೇಳಿ ಅತ್ತೆ?
ಸಾಯೋ ಕೊನೆಗಾಲದಲ್ಲಿ ನಿನ್ನನ್ನು ಒಂದೇ ಒಂದ್ ಮಾತು ಕೇಳ್ತೀನಿ, ನಡೆಸ್ಕೊಡ್ತೀಯನ್ನಪ್ಪ?
ಅತ್ತೆ, ತಂದೆ ತಾಯಿನ ಇಬ್ಬರು ಕಳೆದುಕೊಂಡು ತಬ್ಬಲಿ ಆಗಿದ ನನ್ನನ್ನು ಸಾಕಿ ಬೆಳೆಸಿದವರು ನೀವು. ನಿಮ್ಮ ಮಾತು ನಡೆಸ್ಕೊಡೋದೇನ್ ನನ್ನ ಕರ್ತವ್ಯ, ಅದೇನು ಅಂತ ಹೇಳಿ ಅತ್ತೆ.
ಶಾರದಾ, ನಾನು ಯಾವತ್ತಿದ್ರು ಬಿತ್ತೋಗೋ ಮರ ಅಮ್ಮ, ಸಾವಿಗೆ ನಾನು ಯಾವತ್ತೂ ಹೆದರ್ಕೊಳ್ಳೋದಿಲ್ಲ.
ಅಮ್ಮ
ಆದ್ರೆ ಆದ್ರೆ
ಅತ್ತೆ, ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅಂತ ಹೇಳಿ ಅತ್ತೆ.
ರಮಣ್ಣ, ನಾನ್ ಸತ್ತೋಗ್ಬಿಟ್ರೆ
ಅಜ್ಜಿ ಹಂಗೆಲ್ಲ ಮಾತಾಡ್ಬೇಡಿ
ನನ್ನ ಮಗ ಸಂತೋಷ ಅನಾಥ ಆಗೋಗ್ತಾನಪ್ಪ. ಅದಕ್ಕೆ ಅವನನ್ನ ನಿನ್ನ ಕೈಲಿಟ್ಟು ಹೋಗ್ತಾ ಇದ್ದೀನಿ. ಇನ್ ಮುಂದೆ ಇವನನ್ನ ನಿನ್ನ ಮಗ ಅಂತ ತಿಳ್ಕೊಂಡು ಇವನು ಏನೇ ತಪ್ಪು ಮಾಡಿದ್ರು ಅವನ್ ತಪ್ಪನ್ನೆಲ್ಲ ಕ್ಷಮಿಸಿ ಅವನಿಗೆ ಒಳ್ಳೆ ಜೀವನ ನಡೆಸ್ಕೊಡ್ತೀನಿ ಅಂತ ನನಗೆ ಮಾತ್ ಕೊಡಪ್ಪ, ಮಾತ್ ಕೊಡಪ್ಪ.
ಅತ್ತೆ ಅತ್ತೆ ಎಂತಹ ಮಾತು ಅಂತ ಆಡ್ತೇನೆ. ಕಗ್ಗತ್ತಲೆ ತುಂಬಿದ ಈ ಮನೆಯಲ್ಲಿ ಕತ್ತು ಕೂದು ನೆತ್ತರನೆ ಮನೆ ಮೇಲೆ ನಡೆಯುವ ಮೂರ್ಖ ನಾನಲ್ಲ. ಸಂತೋಷ್ ಇವತ್ತಿನಿಂದ ನನ್ನ ಮಗ. ನನ್ನ ಮಕ್ಕಳಿಗೆ ಮೋಸ ಮಾಡಿದ್ರು ಸಂತೋಷನಿಗೆ ಯಾವತ್ತೂ ದ್ರೋಹ ಬಗೆಯಲ್ಲ. ನನಗೆಷ್ಟೇ ಕಷ್ಟ ಬಂದರೂ ಸರಿ, ಸಂತೋಷನ ದೊಡ್ಡ ವಿದ್ಯಾವಂತನಾಗಿ ಮಾಡೇ ಮಾಡ್ತೀನಿ. ನಿಮ್ಮ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ ಅತ್ತೆ, ನಿಮ್ಮ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ.
ನನಗೆ ಗೊತ್ತಪ್ಪ, ನನ್ನ ಅಳಿಯ ಬಂಗಾರದಂತವನು ಅಂತ ನನಗೆ ಗೊತ್ತಪ್ಪ. ಶಾರದಾ, ಈ ನಿನ್ನ ತವರಿನ ಕೊನೆ ಕುಡಿಯನ್ನ ನಿನ್ನ ಕೈಗೆ ಒಪ್ಪಿಸ್ಬಿಟ್ಟು ಹೋಗ್ತಾ ಇದ್ದೀನಿ ತಾಯಿ.
ಅಮ್ಮ.
ನಿನ್ನ ತಮ್ಮನನ್ನ ಅಳ್ಸೋದು ಉಳ್ಸೋದು ಎಲ್ಲ ನಿನ್ ಕೈಲೇ ಐತೆ ತಾಯಿ.
ಅಮ್ಮ ಹಾಗೆಲ್ಲ ಮಾತಾಡ್ಬೇಡಿ ಅಮ್ಮ. ನನ್ನ ತವರನ್ನು ಬೆಳಕಾಯ್ತು. ಏ ನನ್ನ ತವರನ್ನ ತಮ್ಮನಿಗೆ ಯಾವುದೇ ಕೊರತೆ ಬಂದ ರೀತಿ ನಾನ್ ನೋಡ್ಕೊಳ್ತೀನಮ್ಮ, ನಾನ್ ನೋಡ್ಕೊಳ್ತೀನಿ.
ನನಗ್ ಗೊತ್ತಮ್ಮ, ನಿನ್ನ ತಮ್ಮನ ಮೇಲೆ ನಿನ್ನ ಪ್ರಾಣನೇ ಇಟ್ಕೊಂಡಿದೀಯ ಅಂತ ನನಗ್ ಚೆನ್ನಾಗ್ ಗೊತ್ತು. ಏನು ನನ್ನ ನನಗೋಸ್ಕರ ಒಂದ್ ನಾಲ್ಕು ಮಾತಾಡ್ತಾ ಇದ್ದೀನಿ. ಸಂತೋಷ ನೋಡು, ಏನ್ ಮುಂದೆ ನಿನಗೆ ನಾನು ತಾಯಿ ಅಲ್ಲಪ್ಪ, ಈ ನಿನ್ನ ಅಕ್ಕ ಭಾವನೆ ತಂದೆ ತಾಯಿ ಎಲ್ಲ.
ಅಮ್ಮ
ನಾನ್ ಕಣ್ಣು ಮುಚ್ಚಿದ್ಮೇಲೆ ಇವ್ರು ಹೇಳ್ದಾಗೆ ಕೇಳ್ಕೊಂಡು ಇವ್ರ ಜೊತೆಲಿ ಇವ್ರ ಮನ್ಸಿಗೆ ನೋವಾಗ್ತಾ ಇರೋ ಹಾಗೆ ನಡ್ಕೊಂಡು ಯಾವಾಗ್ಲೂ ಸಂತೋಷವಾಗಿರ್ಬೇಕಪ್ಪ.
ಅಮ್ಮ, ನನ್ ಬಿಟ್ಟು ಹೋಗ್ಬೇಡಮ್ಮ, ನನ್ ಬಿಟ್ಟು ಹೋಗ್ಬೇಡ.
ಹಾಗೆಲ್ಲ ಮಾತಾಡ್ಬೇಡಿ ಅಜ್ಜಿ.
ಶ್ರುತಿ, ಶ್ರುತಿ, ನಿನ್ನ ಸಂತೋಷನ್ ಮದ್ವೆ ನೋಡ್ಬೇಕು ಅಂತ ಅದೆಷ್ಟೊಂದು ಕನ್ಸುಗಳನ್ನ ಕಟ್ಕೊಂಡಿದ್ದೆ ತಾಯಿ.
ಅಜ್ಜಿ
ಆ ಕನ್ಸೆಲ್ಲ ನನ್ಸಾಗ್ದಲೇ ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ತಾ ಇದ್ದೀನಿ ತಾಯಿ.
ಅಮ್ಮ ಅಮ್ಮ ಅಜ್ಜಿ ಹಾಗೆಲ್ಲ ಮಾತಾಡ್ಬೇಡಿ ಅಜ್ಜಿ. ಅಮ್ಮ ಹಾಗೆಲ್ಲ ಏನಂದ್ರೆ ಅಮ್ಮ ಅಮ್ಮ
ಶಾರದಾ, ಶಾರದಾ, ಎಷ್ಟೇ ಕಷ್ಟ ಬಂದ್ರು ನನ್ನ ಮಗನ್ ಮಾತ್ರ ಕೈ ಬಿಡ್ಬೇಡ್ರಮ್ಮ.
ಹ್ಮ್
ಇಲ್ಲಮ್ಮ.
ನನ್ನ ಮಗನ್ನ ಚೆನ್ನಾಗಿ ನೋಡ್ಕೊಳ್ಳಿ. ರಮಣ, ರಮಣ, ನನ್ನ ಮಗನ್ ಮಾತ್ರ ನನ್ನ ಮಗನ್ ಮಾತ್ರ ಅನ್ಯಾಯ ಮಾಡ್ಬೇಡ್ರಪ್ಪ.
ಆಯ್ತಾ? ಇಲ್ಲ ಅತ್ತೆ, ಇಲ್ಲ ಅತ್ತೆ.
ನನ್ ಮಗನ್ ಮನಸ್ ಮಾತ್ರ ನೋಯಿಸ್ಬೇಡ್ರಪ್ಪ. ಶಾರದಾ, ಶಾರದಾ.
ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ದೇಹದ ಒಡಲು. ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ದೇಹದ ಒಡಲು. ಹುಟ್ಟು ಸಾವಿನ ನಡುವೆ, ಹುಟ್ಟು ಸಾವಿನ ನಡುವೆ ಕಣ್ಣೀರಿನ ಕಡಲು. ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ದೇಹದ ಒಡಲು.
ಏನಂದ್ರೆ ಅಮ್ಮ ನಮ್ಮನ್ನ ಕೊನೆಗೂ ನಮ್ಮನ್ನ ತಬ್ಲಿ ಮಾಡ್ಬಿಟ್ಟು ಹೊರ್ಟೋದ್ಲು ರೀ.
ಶಾರದಾ, ಶಾರದಾ, ನೀನೇ ಈಗ ಅಳ್ತಾ ಕುಂತ್ಕೊಂಡ್ರಿ ಮಕ್ಕಳನ್ನ ಯಾರೇ ಸಮಾಧಾನ ಮಾಡ್ತಾರೆ? ಸಮಾಧಾನ ಮಾಡ್ಕೊಳ್ಳಿ ಶಾರದಾ, ಸಮಾಧಾನ ಮಾಡ್ಕೋ. ನೀವು ಮಾತಾಡಿ, ನೀವು ಮಾತಾಡಿ.
ಏನಂದ್ರೆ ಹೇಗ್ ಸಮಾಧಾನ ಮಾಡ್ಕೊಳ್ಳಿ? ನಮ್ಮ ಅಮ್ಮನ್ ಬಿಟ್ಟು ನಾನು ಹೇಗ್ ಸಮಾಧಾನ?
ಶಾರದಾ, ಮನಸ್ಸಾಗಿ ಹುಟ್ಟಿದ ಮೇಲೆ ಒಂದಲ್ಲ ಒಂದಿನ ಎಲ್ರು ಸಾಯ್ಲೇಬೇಕಣೆ. ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೋ.